ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಸೇಂಟ್ ಪುಲೀಸ್ ಸ್ಟೇಷನ್ ಲಿಮಿಟ್ ಸೇಂಟ್ ಪೊಲೀಸ್ ಸ್ಟೇಷನ್ ಇಂದ ನಿನ್ನೆ ರಾತ್ರಿ ಆ ಮಡಿಕೇರಿ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ಮಾಡಿದ್ದಾರೆ ಆ ಈ ಗಾಂಜಾ ರೈಡ್ ನಮ್ಮ ಡಿ ರವಿಕುಮಾರ್ ನೇತೃತ್ವದಲ್ಲಿ ಆಗಿದೆ ಆ ಟೈಮ್ಗೆ ನಮಗೆ ಒಂದು ಗಾಡಿಯಲ್ಲಿ ಟೋಟಲ್ ತರ್ಟಿ ಫೈವ್ ಪಾಯಿಂಟ್ ಸಿಕ್ಸ್ ಫೈವ್ ಕೆ ಜಿ ಗಾಂಜಾ ಸಿಕ್ಕಿದೆ ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಇದು ಎಕ್ಸ್ ಎಕ್ಸಿ ಬಿ ಫೈವ್ ಹಂಡ್ರೆಡ್ ಗಾಡಿ ಸೀಸ್ ಮಾಡಿದ್ದೀವಿ ಈ ಗಾಂಜಾ ಥರ್ಟಿ ಫೈವ್ ಕೆ ಜಿ ಗಾಂಜದ್ದು ಬೆಳೆ ಅರೌಂಡ್ ಸೆವೆಂಟಿ ಲ್ಯಾಕ್ ಫಿಫ್ಟಿ ಥೌಸಂಡ್ ಇದೆ ಟೋಟಲ್ ಐದು ಜನ ಆರೋಪಿಗೆ ಅರೆಸ್ಟ್ ಮಾಡಿದ್ದೀವಿ ಔಟ್ ಆಫ್ ಐದು ಜನ ಮೂರು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅಂದರೆ ಗ್ರ್ಯಾಂಡ್ ಫಾದರ್ ಮದರ್ ಗ್ರ್ಯಾಂಡ್ ಸರ್ ಸೊ ಮಾರಪ್ಪ ದೇವಮ್ಮ ಮತ್ತೆ ಅಂಜಿ ಇವರು ಮೂರು ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ ಇವರ ಮೇಲೆ ಬೇರೆ ತುಮಕೂರು ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ ಮತ್ತೆ ಅಂಜಿ ಮೇಲೆ ಒಂದು ಪಾಕ್ಸು ಕೇಸ್ ಕೂಡ ಇದೆ ಮತ್ತೆ ಇನ್ನೊಬ್ರು ವೆಂಕಟರಮಣ ಮತ್ತೆ ಆದಿನಾರಾಯಣ್ ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡಿಂದ ಗಾಂಜಾ ತಗೊಂಡು ಬರ್ತಾ ಇದ್ದಾರೆ ನಮ್ಗೆ ಖಚಿತ ಮಾಹಿತಿ ಸೊ ನಾವು ಇವರ ಮೇಲೆ ರೇಡ್ ಮಾಡಿ ಈ ತರ ಇವರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅವರು ಬಾಗೇಪಲ್ಲಿ ತಾಲೂಕಾ ಮತ್ತೆ ಚಿಂತಾಮಣಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಸೇನ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಸೇನ್ ಪೊಲೀಸ್ ಸ್ಟೇಷನ್ ಇಂದ ನಿನ್ನೆ ರಾತ್ರಿ ಆ ಮಡಿಕೇರಿ ಕ್ರಾಸ್ ಚಿಂತಾಮಣಿ ಹತ್ರ ಒಂದು ಗಾಂಜಾ ರೇಡ್ ಮಾಡಿದ್ದಾರೆ ಆ ಈ ಗಾಂಜಾ ರೇಡ್ ನಮ್ಮ ಡಿವೈಎಸ್ಪಿ ಎಸ್ ಪಿ ರವಿಕುಮಾರ್ ನೇತೃತ್ವದಲ್ಲಿ ಆಗಿದೆ ಆ ಟೈಮ್ಗೆ ನಮಗೆ ಒಂದು ಗಾಡಿಯಲ್ಲಿ ಟೋಟಲ್ ಥರ್ಟಿ ಫೈವ್ ಪಾಯಿಂಟ್ ಸಿಕ್ಸ್ ಫೈವ್ ಕೆ ಜಿ ಗಾಂಜಾ ಸಿಕ್ಕಿದೆ ಐದು ಜನ ಆರೋಪಿಗೆ ನಾವು ಅರೆಸ್ಟ್ ಮಾಡಿದಿವಿ ಇದು ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಗಾಡಿ ಸೀಸ್ ಮಾಡಿದ್ದೀವಿ ಈ ಗಾಂಜಾ ಥರ್ಟಿ ಫೈವ್ ಕೆಜಿ ಗಾಂಜಾದು ಎಲ್ಲಿ ಅರೌಂಡ್ ಸೆವೆಂಟಿ ಲ್ಯಾಕ್ ಫಿಫ್ಟಿ ಥೌಸಂಡ್ ಇದೆ ಟೋಟಲ್ ಐದು ಜನ ಆರೋಪಿಗೆ ಅರೆಸ್ಟ್ ಮಾಡಿದೀವಿ ಔಟ್ ಆಫ್ ಐದ್ ಜನ ಮೂರ್ ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ ಅಂದರೆ ಗ್ರ್ಯಾಂಡ್ ಫಾದರ್ ಮದರ್ ಗ್ರ್ಯಾಂಡ್ ಸನ್ ಸೊ ಮಾರಪ್ಪ ದೇವಮ್ಮ ಮತ್ತೆ ಅಂಜಿ ಇವರು ಮೂರು ಜನ ಎಲ್ಲ ರಿಲೇಟಿವ್ಸ್ ಇದ್ದಾರೆ ಇವರ ಮೇಲೆ ಬೇರೆ ತುಮಕೂರು ಬೆಂಗಳೂರಲ್ಲಿ ಕೂಡ ಗಾಂಜಾದ ಕೇಸಸ್ ಇದೆ ಮತ್ತೆ ಅಂಜಿ ಮೇಲೆ ಒಂದು ಪಾಕ್ಸು ಕೇಸ್ ಕೂಡ ಇದೆ ಮತ್ತೆ ಇನ್ನೊಬ್ರು ವೆಂಕಟರಮಣ ಮತ್ತೆ ಆದಿನಾರಾಯಣ್ ಈ ಟೋಟಲ್ ಐದು ಜನಗೆ ನಾವು ಅರೆಸ್ಟ್ ಮಾಡಿದೀವಿ ಇವರು ಬೇಸಿಕಲಿ ವಿಶಾಖಪಟ್ಟಣಂ ಸೈಡ್ ಇಂದ ಗಾಂಜಾ ತಗೊಂಡ್ ಬರ್ತಾ ಇದ್ದಾರೆ ನಮ್ಗೆ ಖಚಿತ ಮಾಹಿತಿ ಸಿಕ್ಕಿದೆ ನಾವು ಇವರ ಮೇಲೆ ರೇಡ್ ಮಾಡಿ ಈ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಅವರು ಬಾಗಿಪಲ್ಲಿ ತಾಲೂಕಾ ಮತ್ತೆ ಚಿಂತಾಮಣಿ